ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸೋಷಿಯಲ್ ಮೀಡಿಯಾ ಅದೆಷ್ಟು ದೊಡ್ಡ ಪ್ರಪಂಚವಾಗಿ ಬೆಳೆದು ನಿಂತಿದೆ ಅಂದ್ರೆ ಸೋಷಿಯಲ್ ಮೀಡಿಯಾ ಇಲ್ಲದೆ ಒಂದಷ್ಟು ಮಂದಿಗೆ ಬದುಕೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ. ಈ ಸೋಷಿಯಲ್ ಮೀಡಿಯಾ ನಮಗೆ ಎಷ್ಟು ವೇಗವಾಗಿ ಸುದ್ದಿಯನ್ನು ತಲುಪಿಸುತ್ತೆ ಅಂದ್ರೆ ಯಾವುದಾದ್ರೂ ಘಟನೆ ನಡೆದು ಕೆಲವೇ ಕೆಲವು ನಿಮಿಷದಲ್ಲಿ ಆ ಸುದ್ದಿ ನಮ್ಮನ್ನ ಬಂದು ತಲುಪಿರುತ್ತೆ. ಈ ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗಿಂತ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ತಲುಪ್ತಾ ಇದೆ. ಆದರೆ ಸತ್ಯ ಎಷ್ಟು ವೇಗವಾಗಿ ಜನರನ್ನ ತಲುಪ್ತಾ ಇದೆಯೋ ಸೋಷಿಯಲ್ ಮೀಡಿಯಾದಲ್ಲಿ, ಸುಳ್ಳು ಅದಕ್ಕಿಂತ ವೇಗವಾಗಿ ಜನರನ್ನ ತಲುಪ್ತಾ ಇದೆ. ಈ ಸುಳ್ಳು ಸುದ್ದಿಯಿಂದಾಗಿ ಒಂದಷ್ಟು ಮಂದಿ ಆತಂಕಕ್ಕೊಳಗಾದ್ರೆ ಇನ್ನೊಂದಷ್ಟು ಮಂದಿ ಡಿಸ್ಟರ್ಬ್ ಆಗ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ಸಮಸ್ಯೆಗಳೆಲ್ಲವೂ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಯಾಕೆ ಈ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದ ಈ ಸಮಸ್ಯೆಯನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, dr bro ಸದ್ಯದ ಸೆನ್ಸೇಷನಲ್ ಯೂಟ್ಯೂಬರ್, ಯೂಟ್ಯೂಬ್ ಲೋಕದ ಸೆಲೆಬ್ರಿಟಿ, ಯೂಟ್ಯೂಬ್ ಬಳಸುವಂತಹ ಬಹುತೇಕ ಕನ್ನಡಿಗರಿಗೆ dr bro ಗೊತ್ತೇ ಇದೆ. ಈ dr bro ಕುರಿತಾಗಿಯೂ ಕೂಡ ಅಂಥದ್ದೇ ಒಂದು ಸುದ್ದಿ ಬಹಳ ವೇಗವಾಗಿ ಸ್ಪ್ರೆಡ್ ಆಗ್ತಾ ಇದೆ. ಆದರೆ ಅದು ಸತ್ಯ ಅಲ್ಲ, ಸುಳ್ಳು ಸುದ್ದಿ. ಆ ಸುದ್ದಿ ಆರಂಭದಲ್ಲಿ ಬಂದಾಗ ನಾನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ, ನನ್ನಂತೆ ತುಂಬಾ ಜನ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಇಂತಹ ಸುದ್ದಿ ಸ್ಪ್ರೆಡ್ ಆಗ್ತಾನೆ ಇರುತ್ತೆ ಅಂತ. ಆದ್ರೆ ಈಗ ಅದು ಎಷ್ಟರ ಮಟ್ಟಿಗೆ ಆ ಸುದ್ದಿ ವೇಗವಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂದ್ರೆ, ಸತ್ಯದ ತಲೆಯ ಮೇಲೆ ಹೊಡೆದ ಹಾಗೆ ಆ ಸುಳ್ಳು ಸುದ್ದಿ ವೇಗವಾಗಿ ಸೋಷಿಯಲ್ ಮೀಡಿಯಾ ತುಂಬಾ ಓಡಾಡ್ತಾ ಇದೆ, ಸ್ಪ್ರೆಡ್ ಆಗ್ತಾ ಇದೆ. ಒಂದಷ್ಟು ಜನ ಅದನ್ನು ಸತ್ಯ ಅಂತ ನಂಬ್ಕೊಂಡಿದ್ದಾರೆ, ಒಂದಷ್ಟು ಮಂದಿ ಆತಂಕಕ್ಕೊಳಗಾಗಿದ್ದಾರೆ. dr bro ಅವರನ್ನ ಪ್ರೀತಿಸುವಂಥವರು. ನಮಗೂ ಬೇರೆ ಬೇರೆ ಸುದ್ದಿಯನ್ನು ಹಾಕಿದಾಗ ಕಮೆಂಟ್ ಬಾಕ್ಸ್ನಲ್ಲಿ ಬಹುತೇಕ ಕಡೆಗಳಲ್ಲಿ ಅದನ್ನೇ ಮೆನ್ಷನ್ ಮಾಡ್ತಾ ಇದ್ರು, ಡಾಕ್ಟರ್ ಬ್ರೋಗೆ ಏನಾಯ್ತು ತಿಳಿಸಿ ಅಂತ. ಒಂದಷ್ಟು ಮಂದಿ ಇನ್ಬಾಕ್ಸ್ಗೂ ಬಂದು ಮೆಸೇಜನ್ನು ಹಾಕ್ತಾ ಇದ್ರು, ಡಾಕ್ಟರ್ ಬ್ರೋಗೆ ಏನಾಯ್ತು ಸಾರ್ ಅಂತ ಹೇಳಿ. ನನಗೂ ಅನಿಸ್ತಾ ಇತ್ತು, ಏನಪ್ಪ ಎಷ್ಟು ವೇಗವಾಗಿ ಆ ಸುಳ್ಳು ಸುದ್ದಿ ಅದು ಹೇಗೆ ಸ್ಪ್ರೆಡ್ ಆಗುತ್ತೆ ಅಂತ. ಪ್ರಮುಖವಾಗಿ ಸ್ಪ್ರೆಡ್ ಆಗ್ತಿದ್ದಂಥ ಸುಳ್ಳು ಸುದ್ದಿ ಏನಪ್ಪಾ ಅಂದ್ರೆ, dr bro ಚೀನಾ ಸರ್ಕಾರದ ವಶದಲ್ಲಿದ್ದಾರೆ, ಚೀನಾ ದೇಶಕ್ಕೆ ಹೋಗಿ ಚೀನಾ ವಿರುದ್ಧವೇ ಮಾತನಾಡಿದ ಕಾರಣಕ್ಕಾಗಿ ಚೀನಾದ ಪೊಲೀಸರು dr bro ಅನ್ನ ಬಂಧಿಸಿ ಬಿಟ್ಟಿದ್ದಾರೆ. ದಯವಿಟ್ಟು ಭಾರತ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು, dr bro ಅವರನ್ನ ಬಿಡಿಸಿ ಕರೆತರುವಂತಹ ಪ್ರಯತ್ನ ಪಡಬೇಕು, ನಮ್ಮ ರಾಜಕಾರಣಿಗಳು ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು, ಇದು ಸಚಿವರಿಗೆ ತಲುಪುವರೆಗೂ ಕೂಡ ಶೇರ್ ಮಾಡಿ ಅಂತ ಒಂದು ಪೋಸ್ಟ್ ಅನ್ನ ಹಾಕಿಬಿಟ್ಟಿದ್ದು. ಅಂದ್ರೆ ಚೀನಾ ಸರ್ಕಾರ ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದೆ ಅಂತ. ಇನ್ನೊಂದು ಪೋಸ್ಟ್ ಏನಪ್ಪಾ ಅಂದ್ರೆ, ಡಾಕ್ಟರ್ ಬ್ರೋಗೆ ದೇಶದ್ರೋಹ ಪಟ್ಟವನ್ನ ಕಟ್ಟಲಾಯಿತು, ಅವರನ್ನ ದೇಶದ್ರೋಹಿ ಎನ್ನುವ ರೀತಿಯಲ್ಲಿ ಹೀಗಳೆಯಲಾಯಿತು, ಚೀನಾ ನೆಲದಲ್ಲಿ ನಿಂತು ಚೀನಾ ದೇಶವನ್ನ ಹೊಗಳುವಂತ ಕೆಲಸವನ್ನ ಮಾಡಿದ್ರು. ಈ ಕಾರಣಕ್ಕಾಗಿ ಒಂದಷ್ಟು ಜನ ಸಿಟ್ಟಿಗೆದ್ದು ಅವರಿಗೆ ದೇಶದ್ರೋಹಿ ಪಟ್ಟವನ್ನ ಕಟ್ಬಿಟ್ರು. ಹೀಗಾಗಿ ಯೂಟ್ಯೂಬ್ ಸಹವಾಸವೇ ಬೇಡ ಅಂತ ಹೇಳಿ dr bro ಯೂಟ್ಯೂಬ್ನಿಂದ ಹೊರಗಡೆ ಹೋಗಿದ್ದಾರೆ ಅಂತ. ಇನ್ನೊಂದಷ್ಟು ಮಂದಿ ಇಲ್ಲ, ಅವರಿಗೇನೋ ಅನಾರೋಗ್ಯ ಸಮಸ್ಯೆ ಆಗಿಬಿಟ್ಟಿದೆ ಅಂತೆ, ಹೀಗಾಗಿ ಯೂಟ್ಯೂಬ್ನಿಂದ ದೂರ ಉಳ್ಕೊಂಡು ಬಿಟ್ಟಿದ್ದಾರೆ ಎನ್ನುವಂಥ ಸುದ್ದಿ ಸ್ಪ್ರೆಡ್ ಆಗ್ತಾ ಇತ್ತು. ಯಾಕೆ ಈ ರೀತಿಯಾಗಿ ಸುದ್ದಿ ಸ್ಪ್ರೆಡ್ ಆಗ್ತಾ ಇತ್ತು ಅಂದ್ರೆ, ಯೂಟ್ಯೂಬ್ನಲ್ಲಿ dr bro ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದು ಕೊನೆಯದಾಗಿ 24 ಅಕ್ಟೋಬರ್ 2023, ಹೆಚ್ಚು ಕಡಿಮೆ 2 ತಿಂಗಳಿಂದ. ಅದಾದ ಬಳಿಕ ಯಾವುದೇ ವಿಡಿಯೋ ಕೂಡ ಅಪ್ಲೋಡ್ ಆಗಿಲ್ಲ. ಇನ್ನು ಫೇಸ್ಬುಕ್ ವಿಚಾರಕ್ಕೆ ಬಂದರೆ 29 ನವೆಂಬರ್ ಲಾಸ್ಟ್, ಅದಾದ ಬಳಿಕ ಫೇಸ್ಬುಕ್ನಲ್ಲೂ ಕೂಡ ಯಾವುದೇ ವಿಡಿಯೋ ಅಪ್ಲೋಡ್ ಆಗಿಲ್ಲ.
ಸಾಧಾರಣವಾಗಿ ಯೂಟ್ಯೂಬ್ನಲ್ಲಿ ತಿಂಗಳಿಗೆ 3-4 ವಿಡಿಯೋ ಅಪ್ಲೋಡ್ ಆಗ್ತಾ ಇತ್ತು. ಫೇಸ್ಬುಕ್ ಬಂದರೆ ಪ್ರತಿದಿನ ಒಂದಲ್ಲ ಒಂದು ಅಪ್ಡೇಟ್ dr bro ಕಡೆಯಿಂದ ಇದ್ದೇ ಇರ್ತಾ ಇತ್ತು. ಯಾವುದಾದ್ರೂ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಯಾವುದಾದ್ರೂ ಒಂದು ಸುದ್ದಿ ಅಂತೂ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತಾ ಇದ್ರು. ಹೀಗಾಗಿ ಒಂದಷ್ಟು ದಿನಗಳ ಗ್ಯಾಪ್ ಆದಂಥ ಕಾರಣಕ್ಕಾಗಿ, ಈ ಕಡೆಯಿಂದ ಇಂತಹ ಸುಳ್ಳು ಸುದ್ದಿ ಸ್ಪ್ರೆಡ್ ಆದಂಥ ಕಾರಣಕ್ಕಾಗಿ ಜನ ಅದನ್ನು ನಂಬಿಕೊಂಡು ಬಿಟ್ಟಿದ್ರು. ಓ, ಇದೇ ಸತ್ಯ ಇರಬೇಕು, ಡಾಕ್ಟರ್ ಬ್ರೋಗೆ ಏನೋ ಸಮಸ್ಯೆ ಆಗಿರಬೇಕು ಅಂತ ಜನ ಸಹಜವಾಗಿ ಆತಂಕಕ್ಕೊಳಗಾಗಿದ್ರು. ಇನ್ನೊಂದಷ್ಟು ಮಂದಿ ಯಾವ ಕಮ್ಬ್ಯಾಕ್ ಮಾಡ್ತೀರಿ ಎನ್ನುವ ರೀತಿಯಲ್ಲೂ ಕೂಡ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಅಸಲಿ ವಿಚಾರ ಏನು ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಬಂಧುಗಳೇ, ಡಾಕ್ಟರ್ ಬ್ರೋಗೆ ಈ ರೀತಿಯಾಗಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಚೀನಾದಿಂದ ಬಂದಾದ ಬಳಿಕ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಅವರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು, ಇನ್ನೊಂದಷ್ಟು ಜನ ಗಮನಿಸದೆಯೂ ಇರಬಹುದು. ಇನ್ನೊಂದಷ್ಟು ಜನ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಅವ್ರನ್ನ ನೋಡಿಯೂ ಕೂಡ ಚೀನಾ ವಶದಲ್ಲಿದ್ದಾರೆ ಎನ್ನುವಂಥ ಸುದ್ದಿಯನ್ನ ನಂಬಿಕೊಂಡು ಬಿಟ್ಟಿದ್ರು. ಒಂದೊಳ್ಳೆ ಆಪರ್ಚುನಿಟಿಯನ್ನ ಸ್ಟಾರ್ ಸ್ಪೋರ್ಟ್ಸ್ ಅವರಿಗೆ ಕೊಟ್ಟಿತ್ತು. dr bro sensational YouTuber ಆದಂಥ ಕಾರಣಕ್ಕಾಗಿ ವರ್ಲ್ಡ್ ಕಪ್ ಸಂದರ್ಭದಲ್ಲಿ dr bro ಅವರನ್ನ ಬಳಸ್ಕೊಳ್ಳುವಂಥ ಕೆಲಸವನ್ನ ಸ್ಟಾರ್ ಸ್ಪೋರ್ಟ್ಸ್ ಬಹಳ ಚೆನ್ನಾಗಿಯೇ ಮಾಡಿತ್ತು. dr bro ಕೂಡ ಅದ್ಭುತವಾಗಿ ಅವರಿಗೆ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ರು. ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡದೇ ಇರುವಂಥ ಕಾರಣ ಏನಪ್ಪಾ ಅಂದ್ರೆ, ಸ್ಟಾರ್ ಸ್ಪೋರ್ಟ್ಸ್ ಜೊತೆಗೆ ಅಗ್ರಿಮೆಂಟ್ ಆಗಿರುತ್ತೆ, ಇಂತಿಷ್ಟು ತಿಂಗಳು ನಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ಹೇಳಿ. ಈ ಕಾರಣಕ್ಕಾಗಿ ಅವರು ಯೂಟ್ಯೂಬ್ನಲ್ಲಿ ಯಾವುದೇ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಇನ್ನು ಫೇಸ್ಬುಕ್ ವಿಚಾರಕ್ಕೆ ಬರೋದಾದ್ರೆ, ಸ್ಟಾರ್ ಸ್ಪೋರ್ಟ್ಸ್ ಜೊತೆಗೆ ಎಲ್ಲೆಲ್ಲಿ ಹೋಗ್ತಾ ಇದ್ರು, ಬೇರೆ ಬೇರೆ ಸ್ಟೇಡಿಯಂಗೆ ಹೋದಂಥ ಸಂದರ್ಭದಲ್ಲಿ, ಎಲ್ಲಿ ಫ್ಯಾನ್ಸನ್ನು ಮಾತನಾಡಿಸಿದ ಸಂದರ್ಭದಲ್ಲಿ ಆ ವಿಡಿಯೋ ಎಲ್ಲವನ್ನು ಕೂಡ ಅವರು ಅಪ್ಲೋಡ್ ಮಾಡ್ತಾನೆ ಇದ್ರು. ಆದರೆ ಒಂದಷ್ಟು ಜನ ಅದನ್ನು ಗಮನಿಸಿಲ್ಲ. ಒಂದಷ್ಟು ಜನ ಗಮನಿಸಿಯೂ ಕೂಡ ಅವರು ಚೀನಾ ಸರ್ಕಾರದ ವಶದಲ್ಲಿದ್ದಾರೆ ಅನ್ನೋದನ್ನ ನಂಬಿ ಬಿಟ್ಟಿದ್ರು. ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಆಗದೆ ಇರೋದಕ್ಕೆ ಕಾರಣ ಸ್ಟಾರ್ ಸ್ಪೋರ್ಟ್ಸ್ ಜೊತೆಗೆ ಸುದೀರ್ಘ ಅವಧಿಯವರೆಗೆ ಅವರು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ರು. ಫೇಸ್ಬುಕ್ನಲ್ಲಂತೂ ವಿಡಿಯೋ ಅಪ್ಲೋಡ್ ಆಗ್ತಾನೆ ಇತ್ತು. ಇತ್ತೀಚೆಗೆ ಫೇಸ್ಬುಕ್ ಮತ್ತೆ ವಿಡಿಯೋ ಯೂಟ್ಯೂಬ್ ಎರಡೂ ಕಡೆಯೂ ವಿಡಿಯೋ ಅಪ್ಲೋಡ್ ಆಗದೆ ಇರೋದಕ್ಕೆ ಕಾರಣ ಒಂದು ಸಣ್ಣದಾದಂಥ ಗ್ಯಾಪ್ ಅನ್ನ dr bro ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಸುದೀರ್ಘ ಅವಧಿಯಿಂದ ನಿರಂತರವಾಗಿ ಒಂದಲ್ಲ ಒಂದು ದೇಶವನ್ನ ಸುತ್ತಾನೆ ಇದ್ರು. ಭಾರತದಲ್ಲಿ ಇದ್ದಿದ್ದಕ್ಕಿಂತ ಹೆಚ್ಚಾಗಿ ವಿದೇಶದಲ್ಲಿ ಇದ್ದಿದ್ದೇ ಜಾಸ್ತಿ. ಒಂದು ದೇಶ ಆದ ನಂತರ ಇನ್ನೊಂದು ದೇಶ, ರೆಸ್ಟೇ ಇರಲಿಲ್ಲ ಅಥವಾ ಗ್ಯಾಪೇ ಇರಲಿಲ್ಲ. ಹೀಗಾಗಿ ಒಂದು ಸಣ್ಣದಾದಂಥ ಬ್ರೇಕ್ ಅನ್ನು ತೆಗೆದುಕೊಂಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟ ಜೊತೆಗೆ ಯೂಟ್ಯೂಬರ್ ಕೂಡ ಆಗಿರುವಂಥ ಮಹಾಬಲ ರಾಮ್ ಕೂಡ ಇತ್ತೀಚೆಗೆ ಸ್ಪಷ್ಟನೆಯನ್ನು ಕೊಟ್ಟರು. ಅವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅವರೇ ಪ್ರಸ್ತಾಪ ಮಾಡಿದ್ರು, ನಾವೆಲ್ಲರೂ ಕೂಡ ಒಟ್ಟಾಗಿ ಶೃಂಗೇರಿ, ಆಗುಂಬೆ ಸುತ್ತಮುತ್ತ ಒಂದಷ್ಟು ಸ್ಥಳಗಳಿಗೆ ಪ್ರವಾಸ ಹೋಗಿದ್ವಿ. ಒಂದು ದಿನದ ಟ್ರಿಪ್ ನಾವೆಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ. ಆರಾಮಾಗಿ ಆ ಟ್ರಿಪ್ ಅನ್ನ ಮುಗಿಸ್ಕೊಂಡು ವಾಪಸ್ ಬಂದಿದ್ದೇವೆ. ಸದ್ಯಕ್ಕೆ dr bro ರೆಸ್ಟ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ dr bro ಸದ್ಯಕ್ಕೆ ತಾತ್ಕಾಲಿಕವಾದಂಥ ಒಂದು ಬ್ರೇಕ್ ತೆಗೆದುಕೊಂಡಿದ್ದಾರೆ. ಈ ಬ್ರೇಕ್ ಸಂದರ್ಭದಲ್ಲಿ ಮುಂದಿನ ಸೀರೀಸ್ಗೆ ಅಂದ್ರೆ ಯಾವ ದೇಶಕ್ಕೆ ಹೋಗಬೇಕು, ಯಾವ ರೀತಿಯಾದಂಥ ವಿಡಿಯೋವನ್ನ ಮಾಡಬೇಕು ಅಂತ dr bro ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಬಹುತೇಕ ದೇಶಗಳನ್ನು ಸುತ್ತಿದ್ದಾರೆ. ಇನ್ನೊಂದಷ್ಟು ದೇಶಗಳು ಯಾವ್ದಾದ್ರು ಬಾಕಿ ಇದೆಯೋ ಆ ಕಡೆಗೆ ಹೋಗೋದಕ್ಕೆ dr bro ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿ ಮನುಷ್ಯನಿಗೂ ಕೂಡ ಅವರದ್ದೇ ಆದಂಥ ಕುಟುಂಬ, ಅವರದ್ದೇ ಆದಂಥ ವೈಯಕ್ತಿಕ ಜೀವನ ಇದ್ದೇ ಇರುತ್ತೆ.
dr bro ಕೂಡ ತನ್ನ ಕುಟುಂಬದ ಜೊತೆಗೆ ಕಳೆದಿದ್ದು ತೀರಾ ತೀರಾ ಕಡಿಮೆ ಸಮಯ. ಹೀಗಾಗಿ ಕುಟುಂಬದ ಜೊತೆಗೂ ಕೂಡ ಇದೀಗ ಒಂದೊಳ್ಳೆ ಸಮಯವನ್ನ ಕಳೀತಾ ಇದ್ದಾರೆ. ಸದ್ಯದಲ್ಲೇ ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿಂದ ವಿಡಿಯೋವನ್ನ ಅಪ್ಲೋಡ್ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಇದು ಡಾಕ್ಟರ್ ಬ್ರೋಗೆ ಸಂಬಂಧಪಟ್ಟಂತ ಅಸಲಿ ವಿಚಾರ. ಇನ್ನುಳಿದಿದ್ದೆಲ್ಲವೂ ಕೂಡ ಸುಳ್ಳು ಸುದ್ದಿ. ಡಾಕ್ಟರ್ ಬ್ರೋಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಇದರ ನಡುವೆ ಒಂದು ಖುಷಿಯ ವಿಚಾರ ಅಂದ್ರೆ, ಓರ್ವ ಯುವಕನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಕರ್ನಾಟಕ ಪ್ರಶ್ನೆ ಮಾಡ್ತಾ ಇತ್ತು ಅಥವಾ ಇಡೀ ಕರ್ನಾಟಕ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇತ್ತು ಅಂದ್ರೆ ಅದು ಖುಷಿಯ ವಿಚಾರವೇ. dr bro ಓರ್ವ ಸಾಮಾನ್ಯ ವ್ಯಕ್ತಿ, ಯಾವುದೋ ಬಹುದೊಡ್ಡ ಕುಟುಂಬದ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ ಅಲ್ಲ, ಅಥವಾ ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಂಥ ವ್ಯಕ್ತಿ ಅಲ್ಲ, ಅಥವಾ ಚಾನೆಲ್ನ ಬ್ಯಾಕ್ಗ್ರೌಂಡ್ ಇದ್ದಂಥ ವ್ಯಕ್ತಿ ಅಥವಾ ಇನ್ನೊಂದು ಅಂಥದ್ದು ಏನೂ ಕೂಡ ಇರಲಿಲ್ಲ. ಸಾಮಾನ್ಯವಾದಂಥ ವಿಡಿಯೋವನ್ನು ಮಾಡೋದಕ್ಕೆ ಶುರು ಮಾಡಿಕೊಂಡು ಆರಂಭದಲ್ಲಿ ದೇಶದ ಒಳಗಡೆ ಸುತ್ತಾಡಿ, ಅದಾದ ಬಳಿಕ ವಿದೇಶಕ್ಕೆ ಹೋಗಿ, ಅದಾದ ಬಳಿಕ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಆ ಮೂಲಕ ಪ್ರಖ್ಯಾತಿ ಪಡೆದಂತಹ ವ್ಯಕ್ತಿ. ಹಗಲಿರುಳೆನ್ನದೇ ಶ್ರಮ ಪಟ್ಟಂತಹ ಕಾರಣಕ್ಕಾಗಿ, ಎಲ್ಲ ಕಡೆಗಳಲ್ಲೂ ಕೂಡ ಕನ್ನಡವನ್ನು ಪಸರಿಸುವಂಥ ಕೆಲಸವನ್ನ ಮಾಡಿದಂಥ ಕಾರಣಕ್ಕಾಗಿ, ಅತ್ಯಂತ ಮುಗ್ಧತೆ, ಅತ್ಯಂತ ಸರಳವಾಗಿ ಕಾಣಿಸಿಕೊಂಡಂಥ ಕಾರಣಕ್ಕಾಗಿ ಇವತ್ತು ಡಾಕ್ಟರ್ ಬ್ರೋಗೆ ಅತ್ಯಂತ ದೊಡ್ಡ ಮಟ್ಟಿಗಿನ ಜನಪ್ರಿಯತೆ ಸಿಕ್ಕಿದೆ. ಯೂಟ್ಯೂಬ್ನಲ್ಲಿ 22 ಲಕ್ಷ ಮಂದಿ ಅವರನ್ನ ಫಾಲೋ ಮಾಡ್ತಾರೆ ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ಲ. ಫೇಸ್ಬುಕ್ನಲ್ಲೂ ಹೆಚ್ಚು ಕಡಿಮೆ 18ರಿಂದ 19 ಲಕ್ಷ ಮಂದಿ ಅವರನ್ನ ಫಾಲೋ ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮ್ ಸೇರಿದಂತೆ ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಯಾವುದ್ಯಾವುದೋ ವೇದಿಕೆಯಲ್ಲಿದ್ದಾರೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅವನ್ನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಫಾಲೋ ಮಾಡ್ತಿದ್ದಾರೆ. ಜೊತೆಗೆ ಅವ್ರನ್ನ ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಪ್ರತಿಯೊಂದು ಯೂಟ್ಯೂಬ್ ವಿಡಿಯೋಗಳಿಗೂ ಕೂಡ ನೆಗೆಟಿವ್ ಪಾಸಿಟಿವ್ ಎರಡು ರೀತಿಯಾದಂಥ ಕಮೆಂಟ್ಸ್ ಇದ್ದೇ ಇರುತ್ತೆ. ಇವ ನಮಗೂ ಕೂಡ ಅಷ್ಟೇ, ನಮ್ಮದು ಸುದ್ದಿ ಫಾರ್ಮೆಟ್ ಆದ ಕಾರಣಕ್ಕಾಗಿ ಆ ಸುದ್ದಿಯನ್ನು ಇಷ್ಟಪಡುವಂಥವ್ರು ಪಾಸಿಟಿವ್ ಆಗಿ, ಇಷ್ಟಪಡದೇ ಇರುವಂಥವ್ರು ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡೋದು ಮಾಮೂಲಿ. ಆದರೆ ಝೀರೋ ಹೇಟರ್ಸ್ ಅಂತ ಕರಿತೀವಿ ನೋಡಿ, ಒಂದೇ ಒಂದು ನೆಗೆಟಿವ್ ಕಮೆಂಟ್ಸ್ ಬರದಂತಹ ವ್ಯಕ್ತಿ ಅಂದರೆ ಅದು dr bro. ನಾವೆಲ್ಲರೂ ಕೂಡ ಖುಷಿ ಪಡಬೇಕಾದಂಥ ಸಂಗತಿ. ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇದಾದ ಮೇಲೆ ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.